ರಾಜ್ಯದ ಜನರೇ, ನಿಮ್ಮ ಜೇಬಿಗೆ ಕತ್ತರಿ ಫಿಕ್ಸ್. ಗ್ಯಾರಂಟಿ ಸರ್ಕಾರದ ಬೆಲೆ ಏರಿಕೆ. ಬೆಂಗಳೂರಿಗೆ ಕಾವೇರಿ ಹೈಕ್ ಬಿಸಿ. ರಾಜ್ಯದ ಜನತೆಗೆ ಸರ್ಕಾರ ಮತ್ತೊಂದು ದರ ಏರಿಕೆ ಶಾಕ್ ನೀಡಿದೆ. ಕುಡಿಯುವ ನೀರಿಗೂ ದರ ಹೆಚ್ಚಳದ ಬಗ್ಗೆ ಚರ್ಚೆ ಶುರುವಾಗಿದ್ದು, ದರ ನಿಗದಿ ಆಗೋದು ಫಿಕ್ಸ್ ಅಂತಲೇ ಹೇಳಲಾಗ್ತಿದೆ. ಇದು ಸಿಲಿಕಾನ್ ಸಿಟಿ ಜನರ ಕೆಂಗಣ್ಣಿಗೆ ಗುರಿಯಾಗಿದೆ. ಹೌದು, ಕಾವೇರಿ ನೀರಿನ ದರ ಏರಿಕೆ ಮಾಡಲು ಸರ್ಕಾರ ಮುಂದಾಗಿದೆ. ಈಗಾಗಲೇ ಬೆಲೆ ಏರಿಕೆ ಬಿಸಿಯಿಂದ ಬೇಸತ್ತಿರುವ ಜನರಿಗೆ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ಹೌದು, ಎರಡ್ ಸಾವಿರದ ಹದಿನಾಲ್ಕರ ಬಳಿಕ ಜಲಮಂಡಳಿ ನೀರಿನ ದರ ಏರಿಕೆ ಮಾಡಿರಲಿಲ್ಲ. ಹೀಗಾಗಿ ಈ ಬಾರಿ ಲೀಟರ್ ಮೇಲೆ ಏಳು ಪೈಸೆ ಏರಿಕೆ ಮಾಡೋಕೆ ಪ್ರಸ್ತಾಪ ಸಲ್ಲಿಸಿತ್ತು. ಆದ್ರೆ ಸರ್ಕಾರ ಮಾತ್ರ ಲೀಟರ್ ಮೇಲೆ ಒಂದು ಪೈಸೆ ಏರಿಕೆ ಮಾಡಿದೆ. ಇನ್ನು ಲೀಟರ್ ಮೇಲೆ ಒಂದು ಪೈಸೆ ಏರಿಕೆ ಮಾಡಿದ್ರೆ ಸಾವಿರ ರೂಪಾಯಿ ನಷ್ಟು ವಾಟರ್ ಬಿಲ್ ದುಬಾರಿಯಾಗಲಿದೆ. ದಿನನಿತ್ಯದ ಅಂದಾಜು ಒಂದು ಮನೆಗೆ ನೂರ ಐವತ್ತು ಲೀಟರ್ ನೀರಿನ ಅಗತ್ಯ ಇದ್ರೆ ಒಂದು ಲೀಟರ್ ಮೇಲೆ ಒಂದು ಪೈಸೆ ಏರಿಕೆ ಆದ್ರೆ ನೂರು ಲೀಟರ್ ಮೇಲೆ ಒಂದು ರೂಪಾಯಿ ಏರಿಕೆ ಆಗಲಿದೆ. ಅಂದ್ರೆ ನೂರ ಐವತ್ತು ಲೀಟರ್ ನೀರು ಬಳಕೆ ಮಾಡಿದ್ರೆ ಹೆಚ್ಚುವರಿ ಒಂದು ಪಾಯಿಂಟ್ ಐದು ರೂಪಾಯಿ ಬಿಲ್ಲು ಬರಲಿದೆ. ವಾಸ ಮನೆಗಳಿದ್ರೆ ಎಷ್ಟು ದರ ಹೆಚ್ಚಳ ಆಗತ್ತೆ? ಎಂಟು ಸಾವಿರ ಲೀಟರ್ವರೆಗೆ ಹಳೆ ದರ ಐವತ್ತ ಆರು ರೂಪಾಯಿ, ಹೆಚ್ಚಳ ಎಂಬತ್ತು ರೂಪಾಯಿ, ಒಟ್ಟು ನೂರ ಮೂವತ್ತ ಆರು ರೂಪಾಯಿ. ಇಪ್ಪತ್ತ ಐದು ಸಾವಿರ ಲೀಟರ್ವರೆಗೂ ಇನ್ನೂರ ನಲವತ್ತ ಮೂರು ರೂಪಾಯಿ ಹಳೆ ದರ, ಇನ್ನೂರ ಐವತ್ತು ರೂಪಾಯಿ ಹೆಚ್ಚಳ, ಒಟ್ಟಾರೆಯಾಗಿ ನಾನೂರ ತೊಂಬತ್ಮೂರು ರೂಪಾಯಿ. ಐವತ್ತು ಸಾವಿರ ಲೀಟರ್ವರೆಗೆ ಎಂಟುನೂರ ತೊಂಬತ್ತ ಮೂರು ರೂಪಾಯಿ ಹಳೆ ದರ, ಐನೂರು ರೂಪಾಯಿ ಹೆಚ್ಚಳ, ಒಟ್ಟಾರೆಯಾಗಿ ಸಾವಿರದ ಮುನ್ನೂರ ತೊಂಬತ್ತ ಮೂರು ರೂಪಾಯಿ. ಒಂದು ಲಕ್ಷ ಲೀಟರ್ವರೆಗೂ ಮೂರು ಸಾವಿರದ ನೂರ ನಲವತ್ಮೂರು ರೂಪಾಯಿ ಹಳೆ ದರ, ಅದಕ್ಕೆ ಹೆಚ್ಚಳ ಸಾವಿರ ರೂಪಾಯಿ, ಒಟ್ಟಾರೆಯಾಗಿ ನಾಲ್ಕು ಸಾವಿರದ ನೂರ ನಲವತ್ತ ಮೂರು ರೂಪಾಯಿ. ವಾಣಿಜ್ಯ ಕಟ್ಟಡಗಳಿಗೆ ಎಷ್ಟು ದರ ಹೆಚ್ಚಳ ಆಗತ್ತೆ? ಹತ್ತು ಸಾವಿರ ಲೀಟರ್ವರೆಗೂ ಐನೂರು ರೂಪಾಯಿ ಹಳೆ ದರ, ಹೆಚ್ಚಳ ನೂರು ರೂಪಾಯಿ, ಒಟ್ಟಾರೆಯಾಗಿ ಆರುನೂರು ರೂಪಾಯಿ. ಇಪ್ಪತ್ತೈದು ಸಾವಿರ ಲೀಟರ್ವರೆಗೂ ಹಳೆ ದರ ಸಾವಿರದ ಮುನ್ನೂರ ಐವತ್ತೈದು, ಹೆಚ್ಚಳ ಇನ್ನೂರ ಐವತ್ತು ರೂಪಾಯಿ, ಒಟ್ಟಾರೆಯಾಗಿ ಸಾವಿರದ ಆರುನೂರ ಐದು ರೂಪಾಯಿ. ಐವತ್ತು ಸಾವಿರ ಲೀಟರ್ವರೆಗೂ ಹಳೆ ದರ ಎರಡು ಸಾವಿರದ ಒಂಬೈನೂರ ಎಂಬತ್ತು ರೂಪಾಯಿ, ಹೆಚ್ಚಳ ಐನೂರು ರೂಪಾಯಿ, ಒಟ್ಟಾರೆಯಾಗಿ ಮೂರು ಸಾವಿರದ ನಾನ್ನೂರ ಎಂಬತ್ತು ರೂಪಾಯಿ. ಎಪ್ಪತ್ತೈದು ಸಾವಿರ ಲೀಟರ್ವರೆಗೂ ಹಳೆ ದರ ನಾಲ್ಕು ಸಾವಿರದ ಎಂಟುನೂರ ಎಂಬತ್ತು ರೂಪಾಯಿ, ಹೆಚ್ಚಳ ಏಳ್ನೂರ ಐವತ್ತು, ಒಟ್ಟಾರೆಯಾಗಿ ಐದು ಸಾವಿರದ ಆರುನೂರ ಮೂವತ್ತು ರೂಪಾಯಿ.
ಇತರೆ ಬಿಲ್ ಬರೆಗಳು ಹೇಗಿದೆ ಅಂತ ನೋಡೋದಾದ್ರೆ, ಒಟ್ಟು ಬಿಲ್ ಮೊತ್ತದ ಮೇಲೆ ಸ್ಯಾನಿಟರಿ ಚಾರ್ಜಸ್ ಹದಿನಾಲ್ಕರಿಂದ ಇಪ್ಪತ್ತೈದು ಪರ್ಸೆಂಟ್, ಬೋರ್ವೆಲ್ ಹಾಕ್ಸಿದ್ರೆ ಸಬ್ ಚಾರ್ಜಸ್ ನೂರರಿಂದ ಐನೂರು ರೂಪಾಯಿ. ಒಟ್ನಲ್ಲಿ ನೀರಿನ ದರ ಏರಿಕೆ ಆಗೋದಂತೂ ಫಿಕ್ಸ್. ಎಷ್ಟೆಷ್ಟು ದರ ನಿಗದಿ ಮಾಡುತ್ತೆ, ಜನ ಯಾವ ರೀತಿ ಈ ದರ ಏರಿಕೆ ಶಾಕ್ನ ಸ್ವೀಕರಿಸ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Charan Moodbidri, Metro Bureau, Guarantee News, Bengaluru.